ಹಾಯ್ ಫ್ರೆಂಡ್ಸ್, ನಾನು ಪ್ರೇಕ್ಷಿತ್. ನನ್ನ daily routine ಹೇಗಿರುತ್ತೆ ನೋಡೋಣ ಬನ್ನಿ. I get up 8 o'clock. ಏನಾದ್ರು ಓದೋದಿದ್ರೆ I wake up 6 o'clock. ನಾನು ಕೈ ನೋಡಿಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರ ಮೂಲೆ ಸೀತಾ ಗೌರಿ, ಕರಾಗ್ರೆ ಕರ ದರ್ಶನಂ ಹೇಳ್ಕೊಂತೀನಿ. ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ವಾಶ್ರೂಮ್ಗೆ ಹೋಗ್ತೀನಿ. ಸ್ನಾನ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್.
Oh my God.
Wow!
ದೇವರಿಗೆ ಪೂಜೆ ಮಾಡ್ತೀನಿ ಫ್ರೆಂಡ್ಸ್.
Oh my God.
ಕರ್ಪೂರ ಎಲ್ಲ ದೇವರಿಗೆ ಹಚ್ಚಿಬಿಟ್ಟು ಏನಾದರೂ ಕೇಳ್ಕೊತೀನಿ ಫ್ರೆಂಡ್ಸ್. ತುಳಸಿ ಗಿಡಗೆ ಪೂಜೆ ಮಾಡಿಬಿಟ್ಟು ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಮಂತ್ರ ಹೇಳ್ಕೊತೀನಿ ಫ್ರೆಂಡ್ಸ್. ಯಾವ ಮಂತ್ರ ಅಂತ ಹೇಳ್ಬೇಕಾ? ಕಮೆಂಟ್ ಮಾಡಿ. ಮಮ್ಮ ಫ್ರೈಡ್ ರೈಸ್ ಮಾಡಿದರು, ಸಖತ್ತಾಗಿ ಮಾಡಿದರು ಫ್ರೆಂಡ್ಸ್. ಈ ರೆಸಿಪಿ ಬೇಕಂದ್ರು ಕಮೆಂಟ್ ಮಾಡಿ.
Oh my God.
Next I go to school. ಇವತ್ತು ನಮ್ಮ ಪಪ್ಪ ಆಫೀಸಿಗೆ ಹೋಗಿದ್ರು, ಹಾಗಾಗಿ ನಮ್ಮ ಅಮ್ಮನೇ ಕರ್ಕೊಂಡು ಹೋದ್ರು. This is my school. ಸ್ಕೂಲಿಂದ ರಿಟರ್ನ್ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಶೂ ಎಲ್ಲ ಬಿಚ್ಬಿಟ್ಟು ಒಳಗಡೆ ಬಂದೆ ಫ್ರೆಂಡ್ಸ್. ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಲೈಟಾಗಿ ಊಟ ತಿಂತೀನಿ ಫ್ರೆಂಡ್ಸ್. ಪೊಟೊಟೊ ಸಾಂಬಾರು ಫ್ರೆಂಡ್ಸ್, ಸಖತ್ತಾಗಿ ಮಾಡಿದ್ರು ಫ್ರೆಂಡ್ಸ್. ಕಾರ್ಟೂನ್ ನೋಡ್ಕೊಂಡು ಊಟ ತಿಂತೀನಿ ಫ್ರೆಂಡ್. ಫ್ರೆಂಡು ನಾನು ಓದ್ಕೊಂತೀವಿ ಫ್ರೆಂಡ್ಸ್. ಅಮ್ಮನೇ ಓದಿಸ್ತಾರೆ ಫ್ರೆಂಡ್ಸ್. ಇವನ ಹೆಸರು ಯೋಗೇಶ್.
Oh my God.
ನಾವಿಬ್ರು fourth standard.
Oh my God.
Evening ಪೂಜೆ ಮಾಡ್ತೀನಿ ಫ್ರೆಂಡ್. ನೆಕ್ಸ್ಟ್ ಊಟ ಮಾಡ್ಕೊಂಡು ಮಲ್ಕೊಂತೀನಿ ಫ್ರೆಂಡ್ಸ್. ಟುಡೇ ನಮ್ಮ ಪಪ್ಪ ಆಚೆ ಹೋಗ್ತಾ ಇದ್ರು ಫ್ರೆಂಡ್. ನಾವು ಹೋದ್ವಿ friends. On the way biryani centre ಇತ್ತು friends. Bucket biryani friends. One bucket ₹100 friends. Kebab and biryani ತಿಂದ್ವಿ ಫ್ರೆಂಡ್ಸ್. ಸಖತ್ತಾಗಿತ್ತು ಫ್ರೆಂಡ್ಸ್. ಗಂಗಾ ಗೋಡಣ ಅಲ್ಲಿ ಇದೆ ಫ್ರೆಂಡ್ಸ್. ನೀವು ಒಂದ್ಸಲಿ ಟ್ರೈ ಮಾಡಿ. ನನ್ನ ತಂಗಿ ಆಟ ಆಡ್ತಾ ಇದ್ಲು friends.
Oh my God. Oh my God.
Surprise! Sugar cane juice ಇದೆ, ಓನ್ಲಿ ₹10. ನೆಲಗಾದರ ಅಲ್ಲಿ ಸರ್ಕಲ್ನಲ್ಲಿದೆ.
ನೀವು ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಫ್ರೆಂಡ್ಸ್. ಎಲ್ಲರೂ ಸಿಕ್ಕರೆ ಮಿಸ್ ಮಾಡ್ಕೊಬೇಡಿ friends. Sugar cane juice cancer avoid ಮಾಡುತ್ತೆ ಫ್ರೆಂಡ್ಸ್. ಇಮಿಡಿಯೇಟ್ಲಿ ಸ್ಟ್ರೆಂತ್ ಕೊಡುತ್ತೆ ಫ್ರೆಂಡ್ಸ್. ಬಾಡಿ ಹೀಟ್ ಕಂಟ್ರೋಲ್ ಮಾಡುತ್ತೆ ಫ್ರೆಂಡ್ಸ್. ಶುಗರ್ ಪೇಷಂಟಿಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸ್ಕಿನ್ ಪಿಂಪಲ್ ರಿಮೂವ್ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ಫ್ರೆಂಡ್ಸ್. ನಮ್ಮ ತಂಗಿಗೆ ಕುಡ್ಸೋಕ್ಕೆ ಸ್ಟ್ರಾ ಕೇಳಿದ್ವಿ ಫ್ರೆಂಡ್ಸ್, ಬಟ್ ಅವ್ರ ಹತ್ರ ಇರಲಿಲ್ಲ. ಸೊ ಹಾಗಾಗಿ 10 ರುಪೀಸ್ ಜ್ಯೂಸಿಗೆ 20 ರುಪೀಸ್ ಪ್ಯಾಕೆಟ್ ಜ್ಯೂಸ್ ತಗೊಳ್ವಿ. ಅದ್ರಲ್ಲಿ ಬರುತ್ತಲ್ಲ, ಆ ಪೈಪಿಂದ ಕೂಡ್ಸಿದ್ವಿ. ಎಷ್ಟೊತ್ತಾದ್ರೂ ಕುಡಿಲೇ ಇಲ್ಲ ಫ್ರೆಂಡ್ಸ್. ನಾನೇ ಕುಡ್ದೆ ಫ್ರೆಂಡ್ಸ್. ಈಗ ಮನೆಗೆ ರಿಟರ್ನ್ ಆಗ್ತಾ ಇದೀವಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ. ಬಾಯ್.